ಮುರುಡೇಶ್ವರವು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಒಂದು ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣವಾಗಿದೆ. ಇದು ಅರಬ್ಬಿ ಸಮುದ್ರದ ತೀರದಲ್ಲಿದ್ದು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಗೆ ನೂರ ಇಪ್ಪತ್ಮೂರು ಅಡಿ ಹೆಸರುವಾಸಿಯಾಗಿದೆ. ಇತಿಹಾಸ ಮತ್ತು ದಂತಕಥೆ. ಮುರುಡೇಶ್ವರದ ಇತಿಹಾಸವು ರಾಮಾಯಣ ಕಾಲಕ್ಕೆ ಸಂಬಂಧಿಸಿದೆ. ಪುರಾಣಗಳ ಪ್ರಕಾರ ಲಂಕಾರಾಜ ರಾವಣನು ಶಿವನಿಂದ ಆತ್ಮಲಿಂಗವನ್ನು ಪಡೆಯಲು ಘೋರ ತಪಸ್ಸು ಮಾಡಿದ್ದನು. ಶಿವನು ರಾವಣನ ಭಕ್ತಿಗೆ ಮೆಚ್ಚಿ ಆತ್ಮಲಿಂಗವನ್ನು ನೀಡುತ್ತಾನೆ, ಆದರೆ ಒಂದು ಷರತ್ತನ್ನು ವಿಧಿಸುತ್ತಾನೆ. ಲಂಕಾ ತಲುಪುವ ಮೊದಲು ಆತ್ಮಲಿಂಗವನ್ನು ನೆಲದ ಮೇಲೆ ಇಡಬಾರದು. ಒಂದು ವೇಳೆ ನೆಲದ ಮೇಲೆ ಇಟ್ಟರೆ ಅದನ್ನು ಮತ್ತೆ ಎತ್ತಲು ಸಾಧ್ಯವಾಗುವುದಿಲ್ಲ. ರಾವಣನು ಆತ್ಮಲಿಂಗವನ್ನು ಪಡೆದು ಲಂಕೆಗೆ ಹೊರಟಾಗ ದೇವತೆಗಳು ಅವನ ಅನೈತಿಕ ಶಕ್ತಿಯ ಬಗ್ಗೆ ಚಿಂತಿತರಾದರು. ಅವರು ಗಣೇಶನನ್ನು ಸಂಪರ್ಕಿಸಿ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವಂತೆ ಮಾಡಲು ವಿನಂತಿಸಿದರು. ರಾವಣನು ಪ್ರತಿದಿನ ಸಂಜೆ ಸಂಧ್ಯಾವಂದನೆ ಮಾಡುವ ನಿಯಮವನ್ನು ತಿಳಿದ ಗಣೇಶನು ಇದನ್ನು ಉಪಯೋಗಿಸಿಕೊಳ್ಳಲು ನಿರ್ಧರಿಸಿದನು. ರಾವಣನು ಗೋಕರ್ಣದ ಸಮೀಪ ಬರುತ್ತಿದ್ದಂತೆ ವಿಷ್ಣು ಸೂರ್ಯನನ್ನು ಮರೆಮಾಚಿ ಸಂಜೆಯ ಸಮಯವನ್ನು ಸೃಷ್ಟಿಸಿದನು. ಸಂಧ್ಯಾವಂದನೆ ಮಾಡಬೇಕಾಗಿದ್ದ ರಾವಣನು ಆತ್ಮಲಿಂಗವನ್ನು ಕೈಯಲ್ಲಿಟ್ಟುಕೊಂಡು ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ. ಆಗ ಬ್ರಾಹ್ಮಣ ಹುಡುಗನ ವೇಷದಲ್ಲಿದ್ದ ಗಣೇಶನು ರಾವಣನಿಗೆ ಎದುರಾದನು. ರಾವಣನು ತನ್ನ ಸಂಧ್ಯಾವಂದನೆ ಮುಗಿಯುವವರೆಗೆ ಆತ್ಮಲಿಂಗವನ್ನು ಹಿಡಿದುಕೊಳ್ಳುವಂತೆ ಗಣೇಶನನ್ನು ಕೇಳಿದನು. ಗಣೇಶನು ಮೂರು ಬಾರಿ ಕರೆಯುವುದಾಗಿಯೂ ಆ ಸಮಯದೊಳಗೆ ರಾವಣನು ಹಿಂತಿರುಗುವಲ್ಲಿ ವಿಫಲನಾದರೆ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದಾಗಿಯೂ ಷರತ್ತು ಹಾಕಿದನು. ಗಣೇಶನು ಮೂರು ಬಾರಿ ಕೂಗಿದರೂ ರಾವಣನು ಸಮಯಕ್ಕೆ ಸರಿಯಾಗಿ ಹಿಂದಿರುಗಲಿಲ್ಲ. ಆಗ ಗಣೇಶನು ಆತ್ಮಲಿಂಗವನ್ನು ಗೋಕರ್ಣದಲ್ಲಿ ನೆಲದ ಮೇಲೆ ಇರಿಸಿದನು. ಇದನ್ನು ಕಂಡ ರಾವಣನು ಕೋಪಗೊಂಡು ಆತ್ಮಲಿಂಗವನ್ನು ಎತ್ತಲು ಪ್ರಯತ್ನಿಸಿದನು, ಆದರೆ ಅದು ಸಾಧ್ಯವಾಗಲಿಲ್ಲ. ಆಗ ಅವನು ಕೋಪದಿಂದ ಆತ್ಮಲಿಂಗದ ವಸ್ತ್ರ, ದಾರ ಮುಂತಾದವುಗಳನ್ನು ಬೇರೆ ಬೇರೆ ಸ್ಥಳಗಳಿಗೆ ಎಸೆದನು. ಈ ಸ್ಥಳಗಳಲ್ಲಿಯೇ ಪ್ರಮುಖ ಶಿವ ದೇವಾಲಯಗಳು ರೂಪುಗೊಂಡವು. ಅವುಗಳಲ್ಲಿ ಒಂದೇ ಮುರುಡೇಶ್ವರ, ಮುರುಡೇಶ್ವರ ಎಂದು ಸಹ ಕರೆಯಲ್ಪಡುತ್ತದೆ. ಇದು ಆತ್ಮಲಿಂಗದ ಒಂದು ಭಾಗ ಬಿದ್ದ ಸ್ಥಳ ಎಂದು ನಂಬಲಾಗಿದೆ. ಪ್ರಸ್ತುತ ಮುರುಡೇಶ್ವರ ಶಿವನ ಬೃಹತ್ ಪ್ರತಿಮೆ. ಮುರುಡೇಶ್ವರವು ನೂರ ಇಪ್ಪತ್ಮೂರು ಅಡಿ ಎತ್ತರದ ಭವ್ಯವಾದ ಶಿವನ ಪ್ರತಿಮೆಗೆ ಪ್ರಸಿದ್ಧವಾಗಿದೆ. ಇದು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಯಾಗಿದೆ, ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆಯ ನಂತರ. ಈ ಪ್ರತಿಮೆಯನ್ನು ನಿರ್ಮಿಸಲು ಸುಮಾರು ಎರಡು ವರ್ಷಗಳು ಬೇಕಾಯಿತು. ರಾಜಗೋಪುರ. ಮುರುಡೇಶ್ವರ ದೇವಾಲಯದ ರಾಜಗೋಪುರವು ಇಪ್ಪತ್ತು ಅಂತಸ್ತಿನಷ್ಟು ಎತ್ತರವಿದೆ ಮತ್ತು ಇದು ಗೋಪುರಗಳ ರಾಜ ಎಂದು ಹೆಸರಾಗಿದೆ. ಲಿಫ್ಟ್ ಮೂಲಕ ಗೋಪುರದ ಮೇಲ್ಭಾಗಕ್ಕೆ ಹೋಗಿ ಸುತ್ತಮುತ್ತಲಿನ ಸುಂದರ ನೋಟವನ್ನು, ವಿಶೇಷವಾಗಿ ಅರಬ್ಬಿ ಸಮುದ್ರದ ವಿಸ್ತಾರವಾದ ದೃಶ್ಯವನ್ನು ಆನಂದಿಸಬಹುದು. ಸ್ಥಳ. ಮುರುಡೇಶ್ವರವು ಕಂದುಕ ಬೆಟ್ಟದ ಮೇಲೆ ನೆಲೆಗೊಂಡಿದ್ದು ಮೂರು ಕಡೆಗಳಲ್ಲಿ ಅರಬ್ಬಿ ಸಮುದ್ರದಿಂದ ಆವೃತವಾಗಿದೆ. ಐತಿಹಾಸಿಕ ಪ್ರಾಮುಖ್ಯತೆ. ಇದು ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವಾಗಿಯೂ ಪ್ರಸಿದ್ಧವಾಗಿದೆ. ಇಲ್ಲಿನ ದೇವಾಲಯವನ್ನು ವಿಜಯನಗರ ಅರಸರ ಕಾಲದಲ್ಲಿ ಹದಿನೈದನೇ ಶತಮಾನ ನಿರ್ಮಿಸಲಾಗಿತ್ತು ಎಂದು ಹೇಳಲಾಗುತ್ತದೆ. ಟಿಪ್ಪು ಸುಲ್ತಾನನು ಈ ಕೋಟೆಯ ಬಗ್ಗೆ ಗಮನಹರಿಸಿದ್ದನು.
ಒಟ್ಟಾರೆ ಮುರುಡೇಶ್ವರವು ಭಕ್ತಿ, ಇತಿಹಾಸ ಮತ್ತು ಪ್ರಕೃತಿ ಸೌಂದರ್ಯವನ್ನು ಒಟ್ಟಿಗೆ ಸಾರುವ ಒಂದು ವಿಶಿಷ್ಟ ತಾಣವಾಗಿದೆ.